ಅಮ್ಮ ಮಹಾಲಕ್ಷ್ಮಿ, ಲೋಕ ಕಲ್ಯಾಣಕ್ಕಾಗಿ ಭೂಲೋಕಕ್ಕೆ ಅವತರಿಸಿ ಬಡವರಿಗೆ ಬಂಧುವಾಗಿ ಧರ್ಮ ದೇವತೆಯಾದ ನೀನು ನಮ್ಮನ್ನೆಲ್ಲ ರಕ್ಷಣೆಗೈಯುತ್ತಿದ್ದಾಳೆ. ತಾಯಿ, ಧರ್ಮ ವಂಶದಲ್ಲಿ ಹುಟ್ಟಿದ ಈ ಬಲರಾಮನೆಂಬ ರಾಮನೆಂಬ ಈ ವಂಶದಲ್ಲಿ ಯಾವುದೇ ಕೆಟ್ಟ ಕಳಂಕ ಬರದ ಹಾಗೆ ನಮ್ಮನ್ನೆಲ್ಲ ರಕ್ಷಣೆಗೈಯುತ್ತಾರೆ, ನಮ್ಮನ್ನೆಲ್ಲ ರಕ್ಷಣೆಗೆ.
ಪರಿಮಳ, ಆ ದ್ಯಾಮಮ್ಮ ದೇವಿ ತಾಯಿ ಪೂಜೆ ಮುಗಿಯಿತೇನಮ್ಮ, ಮುಗಿಯಿತೇನು?
ಮುಗೀತು ಬನ್ನಿ ಮಾಮ, ದೇವರಿಗೆ ನಮಸ್ಕರಿಸಿ ಪ್ರಸಾದ ಸ್ವೀಕರಿಸಿ.
ಎದ್ದೇಳು ಗೌರಿ, ನಿನ್ನ ಬಾಳು ಬಂಗಾರವಾಗಲಿ, ನಿನ್ನಿಂದ ಈ ಮನೆ ಶೃಂಗಾರವಾಗಲಿ, ಧರ್ಮ ಕೀರ್ತಿಗೆ ಧರ್ಮ ರಂಗೇರಲಿ, ಈ ನಾಡಿಗೆ ಭವ್ಯವಾದ ಅಂದರವಾಗಲಿ.
ಮಾಮ, ಅದಕ್ಕೆಲ್ಲ ನಿಮ್ಮ ಆಶೀರ್ವಾದ ಒಂದಿದ್ರೆ ಅಷ್ಟೇ ಸಾಕು ನನಗೆ.
ಆಹಾ ಪರಿಮಳ, ನನ್ನೊಂದು ಮಾತು ನಡೆಸಿ ಕೊಡ್ತೀಯೇನಮ್ಮ?
ಅದಕ್ಕಿನ್ನಂತೆ ಮಾಮ, ಶ್ರೀರಾಮನ ನುಡಿಯಂತೆ ನಿಮ್ಮ ಸಾವಿರ ಮಾತನ್ನ ನಡೆಸ್ಕೊಡ್ತೀನಿ. ಅದೇನಂತ ಹೇಳಿ.
ನನ್ನ ಚಿಕ್ಕಪ್ಪನ ಮಗ ಶಿವರಾಮ ಹುಟ್ಟಿದ ಕೂಡಲೇ ತಾಯಿ ಕಳೆದುಕೊಂಡ ತಮ್ಮ ತಮ್ಮನೆಯಾದಮ್ಮ. ಅವನ ತಂದೆ ಅನೇಕ ಕಾರ್ಯಗಳಿಂದ ಇದ್ದೆಲ್ಲ ಆಸ್ತಿಯನ್ನು ಕಳೆದುಕೊಂಡು ಎಂಟು ಎಕರೆ ಜಮೀನನ್ನು ಅವನನ್ನು ನನ್ನ ಕೈಗೆ ಕೊಟ್ಟು ಸತ್ತು ಹೋದನಮ್ಮ, ಸತ್ತು ಹೋದನು. ಅಂದಿನಿಂದ ಇಲ್ಲಿಯವರೆಗೆ ಸ್ವಂತ ಮಗನಂತೆ ಜೋಪಾನ ಮಾಡುತ್ತವನೇ. ನನಗೆ ಬಲರಾಮ ಬೇರೆ ಅಲ್ಲ, ಶಿವರಾಮ ಬೇರೆ ಅಲ್ಲ, ಅವರಿಬ್ಬರು ನನ್ನ ಎರಡು ಕಣ್ಣುಗಳು ತಾಯಿ. ಶಿವರಾಮನಿಗೆ ನೀನು ಹೆತ್ತ ತಾಯಿಯಾಗಿ ಕೈ ತುತ್ತು ಮಾಡಿ ಉಳಿಸಿ ಸ್ವಂತ ಮಗನಂತೆ ನೋಡಿಕೊಳ್ಳಮ್ಮ, ನೋಡಿಕೊಳ್ಳು. ಇದೇ ನನ್ನ ಆಸೆಯಮ್ಮ.
ಆಯ್ತು ಮಾಮ, ನಿಮ್ಮ ಮಾತನ್ನ ನಾನು ಖಂಡಿತವಾಗ್ಲೂ ಸತ್ಯವಾಗ್ಲೂ ನಡೆಸ್ಕೊಡ್ತೀನಿ. ಶಿವರಾಮನನ್ನ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಳ್ತೀನಿ. ಆಯ್ತು.
ಅಣ್ಣ,
ಅತ್ತಿಗೆ,
ಈ ಹೊತ್ತಿನವರೆಗೆ ಮನೆ ಬಿಟ್ಟು ಯಾವಲ್ಲಿಗೆ ಹೋಗಿದ್ದೆ ತಮ್ಮ?
ಕೆಲಸವೇತನವನ್ನ ಕೆಲಸವೇತನವನ್ನ ನಾವೇ ಪುಂಡರೆಂದು ಮೆರೆಯುವ ಆ ಶ್ರೀಮಂತರ ಗಂಡನ ಒಡೆಯಬೇಕೆಂದು ಹೋಗಿದ್ದೆ.
ಅಂತ ಕೆಲಸ ಆದರೂ ಏನಿತ್ತು ತಮ್ಮ?
ನಾನೊಬ್ಬ ಶ್ರೀಮಂತನೆಂದು ಒಂದು ಬಡ ಹುಡುಗಿಯನ್ನು ಪ್ರೀತಿಸಿ ನಿನ್ನನ್ನೇ ಮದುವೆ ಆಗುತ್ತೇನೆಂದು ನಂಬಿಸಿ ಆ ಹುಡುಗಿಯ ಬಾಳು ಹಾಳು ಮಾಡಿ ಒಂದು ಮಗುವಿಗೆ ಕಾರಣರಾದ ಆ ಹುಡುಗಿಯನ್ನು ಮೋಸ ಮಾಡಿ ಬಾವಿಯಲ್ಲಿ ನೂಕಿ ಹೊರಟಿ ಓಡಿ ಹೊರಟಿದ್ದರು ಆ ಪಾಪಿಗಳು.
ಅಲಾ ಪಾಪಿ, ಮುಂದೆ ಅವಳ ಸ್ಥಿತಿ ಏನಾಯ್ತಪ್ಪ?
ಅಣ್ಣ ಎಂದು ತೀರಿದ ತಕ್ಷಣ ಕೈಯಲ್ಲಿರುವ ಕೆಲಸವನ್ನು ಬಿಟ್ಟು ಆ ಬಾವಿಯಲ್ಲಿ ನೂಕಿದೆ. ಆ ಬಡ ಹುಡುಗಿಯ ಪ್ರಾಣ ಕಾಪಾಡಿದೆ ಅಣ್ಣ, ಕಾಪಾಡಿದೆ.
ಮುಂದೆ ಏನಾಯಿತು ತಮ್ಮ?
ಅವಳಿಂದ ಎಲ್ಲ ವಿಷಯವನ್ನು ತಿಳಿದುಕೊಂಡು ಗಡಿಬಿಡಿಯಾಗಿ ಓಡಿ ಹೊರಟಿದ್ದ ಅದಾಮನನ್ನು ಥಳಿಸಿ ಅವಳ ಕುತ್ತಿಗೆ ಅವನಿಂದ ತಾಳಿ ಕಟ್ಟಿಸಿ ಅವರ ಮನೆಗೆ ಕಳಿಸಿ ಬಂದೆ ಅಣ್ಣ, ಮನೆಗೆ ಕಳಿಸಿ ಬಂದೆ.
ಸಂತೋಷವಾಯಿತು ಸೋದರ, ಸಂತೋಷವಾಯಿತು. ಈ ಈ ಮನೆ ಕೀರ್ತಿ ಈ ಸಂತೋಷವಾಯಿತು ಸೋದರ, ಸಂತೋಷ. ಈ ನಿನ್ನ ತಾತನ ಕಾಲದಿಂದ ನಡೆದು ಬಂದು ಈ ವಂಶದ ಕೀರ್ತಿ ಇದರಂತೆ ಉಳಿ ನಡೆಯುತ್ತಪ್ಪ. ಇದರಂತೆ ನೀನು ಸತ್ಯದ ದಾರಿಯಲ್ಲಿ ನಡೆದು ಈ ಮನೆ ಹೆಸರು ತರಬೇಕು ತಮ್ಮ.
ಈ ಮನೆ ಹೆಸರು ಒಂದೇ ಯಾಕಣ್ಣ, ನನ್ನ ಹೆತ್ತ ಮಾತಾ ಪಿತರ ಹೆಸರಲ್ಲವೇ ಅಣ್ಣ, ನಿನ್ನ ಹೆಸರು ಕೂಡ ತರ್ತೀನಿ. ನಿತ್ಯ ಹೊಟ್ಟ ಹೊಂಟರೆ ಗುಂಡಾತನ ಮಾಡುವ ಆ ಬಂಡರಿಗೆ ನಾನು ಕಾಲು ಕೆಳದ ಹುಲಿ ಹಾಗೆ ಹಳ್ಳಿಯಿಂದ ದಿಲ್ಲಿವರೆಗೆ ಕಳ್ಳ ಸಾಗಾಣಿಕೆ ಮಾಡುವ ಆ ಪೂರರಿಗೆ ಮರಿ ಮರಿ ಶವದ ಮರಿ ಶವದ ಮರಿ ಹಾಗೆ ನಿತ್ಯ ಕಾಮೇನ ಕಾಂಚನ ಮಾಂತನ ಮೇಲೆ ಮರಗುವ ಅವರ ಪಪ್ಪರ ಘಟ ಉಳಿಸಿ ಅವರಿಗೆ ಮೆಚ್ಚಿದ ಮಿಡಿನಾಗರವಾಗಿ ಗುಂಡಾತನವೇ ನಮ್ಮ ಕಾಯಿಕೆ ಎಂದು ಮೆರೆಯುತ್ತಿರುವ ಅವರ ಪಪ್ಪರ ಘಟ ಉಳಿಸಿ ನನ್ನ ಹಠ ತೀರಿಸಿದರೆ ನನ್ನ ಹೆಸರು ಶಿವರಾಮನೇ ಅಲ್ಲ. ಇದು ನನ್ನ ಪಾದ ಅರಿವು ಸತ್ಯವನ್ನ.
ನೋಡಿದ ನಮ್ಮ ಪರಿಮಳ ಈ ನಿನ್ನ ಮೈದನ ನನ್ನ ಮಾತುಗಳನ್ನು.
ಹೌದು ಮಾವ, ಇವನಾಡಿದ ಒಂದೊಂದು ಮಾತುಗಳನ್ನ ಕೇಳಿ ಈ ನನ್ನ ಹೃದಯದಲ್ಲಿದ್ದ ದೇವತೆ ಎಚ್ಚೆತ್ತು ಬೆಚ್ಚಿದಳು. ಶಿವರಾಜ ಬಾರಪ್ಪ, ನೀನಾಡುವ ನುಡಿಯನ್ನ ಕೇಳಿ ಇವತ್ತು ನಿನ್ನ ಅತ್ತಿಗೆ ಬಿಸಿ ಬಿಸಿಯಾದ ಪ್ರಸಾದ ಮಾಡಿದರೆ ಸ್ವೀಕಾರ ಮಾಡುವ.
ಬೇಡ ಅತ್ತಿಗೆ, ಬಲರಾಮ ಅಣ್ಣ ಬಂದ ನಂತರ ಎಲ್ಲರೂ ಕೂಡಿ ಊಟ ಊಟ ಮಾಡುವ.
ಹೊತ್ತು ಗೊತ್ತು ಇಲ್ಲದೆ ಮನೆಗೆ ಬರೋಣ ದಾರಿ ನಿನಗೇಕಪ್ಪ? ನಡಿ, ಹೊಟ್ಟೆ ಹಸಿದಿರಬೇಕು, ಊಟ ಮಾಡೋಣ.
ಯಾಕಣ್ಣ ಸಂಕೋಚದಿಂದ ಮಾತನಾಡ್ತಿರುವಲ್ಲ ಅಣ್ಣ? ಏನಾದರೂ ನಿನಗೆ ಬೇಡ ಇಲ್ಲ, ನನ್ನ ವಂಶಕ್ಕೆ ತೊಂದರೆ ತಂದನು ಹೇಳು, ಈಗಲೇ ಹಾಗೆ
ಹುಲಿ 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 ಹುಲಿ.
ಎಳೆದು ತಂದು ನಿನ್ನ ಪಾದದಲ್ಲಿ ಕೊಚ್ಚ ಹಾಕಿ ಬಿಡ್ತೇನೆ, ನಾ ಕೊಚ್ಚ ಹಾಕಿ ಬಿಡ್ತೇನೆ.
ಶಿವರಾಜ, ಯಾಕಪ್ಪ ಯಾಕೆ ನಿನ್ನಲ್ಲಿ ಇಷ್ಟೊಂದು ಆಕ್ರೋಶ? ಬೇಡಪ್ಪ, ತಾಳ್ಮೆ ಇಲ್ಲದವರ ಬಾಳು ತಾಳ ತಪ್ಪಿ ಹೋಗುತ್ತೆ. ಸ್ವಲ್ಪ ನೀನು ಶಾಂತತೆಯಿಂದ ಇರು.
ಇನ್ನೆಲ್ಲಿದೆಯಮ್ಮ ಈ ನಿನ್ನ ಮೈದು ನನಗೆ ಸಹನೆ ಶಾಂತಿ. ಸಹನೆ ಎಂಬ ಸಾಗರದಲ್ಲಿ ಉಬುಕಿ ಓಡಿ ಹೊರಟ ಅಲಾಮವನ್ನು ತಳಿಸಿ ಅವರೊಬ್ಬೊಬ್ಬರ ದೇಹ ಸುಟ್ಟು ಹಾಕಿ ಬಿಡ್ತೀನಮ್ಮ, ಸುಟ್ಟು ಹಾಕಿ ಬಿಡ್ತೀನಿ.
ಸಮಾಧಾನ ತೆಗೆದುಕೊಳ್ಳು ಶಿವರಾಮ, ಸಮಾಧಾನ ತೆಗೆದುಕೊಳ್ಳು. ಈ ನಿನ್ನ ದಿಟ್ಟ ಮಾತಿಗೆ ಆಗಲಿ ಸುಟ್ಟು ಹೋಗೋದು ಅವರ ದುರ್ಬುದ್ಧಿ. ಈಗಲೂ ನಮ್ಮ ಮನೆತನಕ್ಕೆ ಯಾವ ಕೊರತೆ ಇಲ್ಲ. ಶ್ರೀರಾಮನ ವಂಶದ ಹುಲಿಗಳು ಗರ್ಜಿಸಿದರೆ ಅದು ಎಂತ ಬೆಟ್ಟವಾದರೂ ಉರುಳಿ ಬೀಳುವುದು. ಹಾಗಂತ ನಾವೆಲ್ಲರೂ ಸೇರಿಕೊಂಡು ಬಲರಾಮನಿಗೆ ಬುದ್ಧಿ ಹೇಳೋಣ. ಆ ರೈತರ ಕಿತ್ಪಾನೆಯನ್ನ ಅವನ ಕೈಯಲ್ಲಿ ಕೊಡೋಣ ತಮ್ಮ, ಅವನ ಕೈಯಲ್ಲಿ ಕೊಡೋಣ.
ಅಂದರೆ ಈ ಎಲ್ಲ ಒಡೆಗೆ ಸರಳ ಆಡಿತ ಬಲರಾಮನೇ.
ಈಗಾಗಲೇ ಎಲ್ಲ ಆಸ್ತಿಯನ್ನು ಅವನ ಹೆಸರಿಗೆ ಮಾಡಿ ಆ ಫ್ಯಾಕ್ಟರಿಗೆ ಒಡೆಯನಾಗಿ ಮಾಡಿದ್ದೇನೆ ತಮ್ಮ, ಒಡೆಯನಾಗಿ ಮಾಡಿದ್ದೇನೆ. ಮನೆಗೆ ಬರುವುದು ಹೆಚ್ಚು ಕಡಿಮೆ ಅಂದಿದ್ದೇನೆ ಅಷ್ಟೇ, ಮತ್ತೇನಿಲ್ಲ.
ಎಂತ ಸಹಜ ಮನಸ್ಸಿನ ಅಣ್ಣನಿದೆಯಪ್ಪ ನೀನು, ಅಣ್ಣನಿದೆಯ ನೀನು ನಿಜವಾಗಲೂ ದೇವರನ್ನ, ನೀನು ನಿಜವಾಗಲೂ ದೇವರು.
ಮಾವ, ಹಾಗಾದ್ರೆ ನಡೆಯಿರಿ, ಊಟ ಮಾಡುವಂತೆ.
ಹಸಿದಾಗ ಅನ್ನ, ಬಡಿದಾಗ ನೀರು, ತೊಡಗಿದ ಮೇಲೆ
ನಡೆ ಹೋಗೋಣ.